ವಜ್ರಮುಷ್ಟಿ ಕಾಳಗ ಅನ್ನೋದು ನಮ್ಮ ಮೈಸೂರು ಅರಮನೆಯ ತುಂಬ ಇತಿಹಾಸದ ಪಾರಂಪರಿಕ ಕಲೆ. ಸೊ ಈ 2025ರ ವಜ್ರಮುಷ್ಟಿ ಕಾಳಗವನ್ನು ನಮ್ಮ ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ ರೆಗ್ಯುಲರ್ ಆ್ಯಸ್ ಯೂಶುವಲ್ ಆಗಿ ವರ್ಷ ವರ್ಷನೂ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಾವು ಈ ಆಗಸ್ಟ್ ತಿಂಗಳಲ್ಲಿ ನಮ್ಮ ಯಜುರೂಪ ಕರ್ಮ ಕಾರ್ಯಕ್ರಮದಲ್ಲಿ ಅವರವ್ರ ಗರಡಿ ಮನೆಯಲ್ಲಿ 4 ಗರಡಿ ಮನೆ ಬರುತ್ತೆ. ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ 4 ಗರಡಿ ಮನೆಯಲ್ಲೂ 10-10 ಜನ ಜಟ್ಟಿಗಳು ಇರ್ತಾರೆ. ಆಮೇಲೆ ಅದಕ್ಕೆ ಜಟ್ಟಿಗೆ ಮೇಲವರು ನಮ್ಮ ಉಸ್ತಾದ್ಗಳು ಇರ್ತಾರೆ, ಮೇಲ್ಗಡೆ ಹಿರಿಯರು ಇರ್ತಾರೆ. ಎಲ್ಲ ಜಟ್ಟಿ ಗರಡಿಗಳಲ್ಲೂ ಪ್ರಾಕ್ಟೀಸ್ ಆಗಲಿ ಇನ್ನೊಂದಾಗಲಿ ಆ ಆಗಸ್ಟ್ ತಿಂಗಳು ಯಜುರೂಪಕರ್ಮ ದಿನ ನಾವು ಚಾಲನೆ ಮಾಡ್ತೀವಿ.
ಟ್ರೈನಿಂಗ್ ಕೊಡೋರು ಇರ್ತಾರೆ, ಟ್ರೈನಿಂಗ್ ಕೊಡೋರು ಇರ್ತಾರೆ. ಪ್ರಾಕ್ಟೀಸಿಂಗ್, ಡೈಲಿ ಪ್ರಾಕ್ಟೀಸ್.
ಸೊ ಇಲ್ಲಿ ಆ ಟೈಮಲ್ಲಿ ನಮಗೆ ಮೈಸೂರು ಸಂಸ್ಥಾನದಿಂದ ಒಂದು ಪತ್ರ, ಆಹ್ವಾನ ಪತ್ರಿಕೆ ಬರುತ್ತೆ.
ಆಹ್ವಾನ ಬರುತ್ತೆ.
ಸೊ ಆಹ್ವಾನ ಪತ್ರಿಕೆನ ನಾವು ಸ್ವೀಕರಿಸ್ಕೊಂಡು ನಮ್ಮ ಗರಡಿ ಮನೆಗಳಲ್ಲಿ ವಿಜೃಂಭಣೆಯಿಂದ ವರ್ಷ ವರ್ಷನೂ ನಾವು ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತೀವಿ. ವರ್ಷ ಆಗಸ್ಟ್ ತಿಂಗಳಲ್ಲಿ ನಮ್ಮ ಗರಡಿ ಮನೆಯಲ್ಲಿ ಯಜುರೂಪಕರ್ಮ ಕಾರ್ಯಕ್ರಮ ಆದಮೇಲೆ ಎಲ್ಲ ಹಿರಿಯರು, ಮುಖಂಡರುಗಳು, ಗರಡಿ ಅಧ್ಯಕ್ಷರುಗಳು, ನಮ್ಮ ಉಸ್ತಾದ್ಗಳು ಎಲ್ಲ ಸೇರಿಕೊಂಡು ಒಬ್ಬ ಗರಡಿಯಲ್ಲಿ ಒಬ್ಬ ಉಸ್ತಾದ್ನ ಪೈಲ್ವಾನ್ನ ರೆಡಿ ಮಾಡ್ತಾರೆ. ಈ ದಸರಾ ಟೈಮಲ್ಲಿ ನಾವು ಈಗ ಜೋಡಿ ಕಟ್ಟೋ ಟೈಮಲ್ಲಿ ಬರ್ತೀವಿ. ಸೊ ನಾವು 4 ಗರಡಿಯವರು ಬಂದು ಇಲ್ಲಿ ಒಬ್ಬೊಬ್ಬರ ಜಟ್ಟಿಗಳನ್ನ ನಿಲ್ಲಿಸಿ ಅವ್ರ ಹೈಟು ವೆಯ್ಟು ಅದ್ರ ಪ್ರಕಾರ ನೋಡಿ ಎಲ್ಲ ಉಸ್ತಾದ್ಗಳು ದಶಬಂದಿಗಳು ಸೇರಿ ಅದನ್ನ ನಮ್ಮ ಇದನ್ನ ಸೆಲೆಕ್ಟ್ ಮಾಡ್ತಾರೆ.